ಒಂದು ಒಳ್ಳೆ ಕಾರ್ಯಕ್ರಮ, ಆ ಒಂದು ಒಳ್ಳೆ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ಸೊಪ್ಪಿನ ಮೇಳ haveriಯಲ್ಲಿ. ಎಷ್ಟು ಖುಷಿ ತಂತು? ಯಾಕಂದ್ರೆ ಈಗಿನ ಜನ್ರೇಷನ್ಗೆ ಅಷ್ಟೊಂದು ಸೊಪ್ಪುಗಳ ಬಗ್ಗೆ ಗೊತ್ತಿಲ್ಲ, ಇನ್ಫ್ಯಾಕ್ಟ್ ನಮಗೆ ಗೊತ್ತಿಲ್ಲ ಅಷ್ಟೊಂದು. ಏನು ಅನ್ಸುತ್ತೆ?
ಇದು haveriಯಲ್ಲಿ ಇದು ಮೊದಲ ಬಾರಿಗೆ ಇದು ಸೊಪ್ಪಿನ ಮೇಳ ಮಾಡಿದ್ದು ಒಂದು ಗ್ರೇಟ್ ಕಾರಣ. ಯಾಕಂತಂದ್ರೆ ಈ ಸೊಪ್ಪಿನ ಬಗ್ಗೆ ಯಾರಿಗೂ ಅದರದ್ದು ಅರಿವಿಲ್ಲ. ಯಾಕಂದ್ರೆ ಬೆಳೆ ಸಿರಿ ಮೊಳಕೆಯಲ್ಲಿ ಅನ್ನಂತ ಈ ಮಕ್ಕಳಿಗೆ ಏನು ಮಾಡ್ತಾರೆ, ಫಾಸ್ಟ್ ಫುಡ್ ಕೊಡ್ತಾ ಇದ್ದಾರೆ. ಯಾವುದೋ ಒಂದು ಡಬ್ಬಿ ಒಳಗೆ ಬೇಗ ಮಾ ತಂದೆ ತಾಯಿನ ಅವ್ರಿಗೆ ಏನು ಮಾಡಿಬಿಡ್ತಾರೆ, ಡಬ್ಬಿ ಒಳಗೆ ಬ್ರೆಡ್ ಹಾಕಿದೆ, ಬಿಸ್ಕಿಟ್ ಹಾಕಿದೆ, ಹೀಗೆ ಮಾಡಿ ಮಾಡಿ ಕಳಿಸೋದ್ರಿಂದ ಇದ್ರ ಅರಿವು ಮಕ್ಕಳಿಗೆ ಆಗೋದೇ ಇಲ್ಲ. ಯಾಕಂದ್ರೆ ಸಣ್ಣ ಮಕ್ಕಳಿದ್ದಾಗಿಂದನೇ ಇದ್ರ ಬೇಳೆ, ಇದು ತೊಗರೆ ಬೇಳೆ, ಇದು ಅಲಸಂದಿ ಬೇಳೆ, ಇದು ಅಗಸಿ ಆದರೆ ಇದ್ರದ್ದು ಒಮೆಗಾ ತ್ರೀ ಅಗಸಿ ಒಳಗಿರ್ತದೆ. ಅದು ಆ ನ್ಯೂಟ್ರಿಷನ್ ಫುಡ್ ಇವೆಲ್ಲ ಆ ದೇಶೀಯ ವಸ್ತುಗಳು ನಮ್ಮಲ್ಲೇ ಬೆಳಿತಾವ. ಕರಿಬೇವು ಬೆಳೀತದ, ಇದು ಇದು ಬೆಂಡೆ ಬೆಳೀತದ, ಸಬ್ ನುಗ್ಗೆ ಸೊಪ್ಪು ಇರ್ತದ. ನುಗ್ಗೆ ಸೊಪ್ಪು ಒಂದು ಬೇರ್ನಿಂದ ಹಿಡಿದು ಅದು ಸೊಪ್ಪಿನವರೆಗೂ ಕೂಡ ಇವತ್ತು ಶುಗರ್ ಇದ್ದವ್ರಿಗೆ ಅದು ಭಾಳ ದನ ಥರ ಸಲಾಡ್ ಮಾಡಿ ತಿನ್ಬೋದು, ಪಲ್ಯ ಮಾಡಿ ತಿನ್ಬೋದು, ಅದರದ್ದು ಇದನ್ನ ರಸ ಮಾಡಿ ಕುಡಿಬೋದು.
ಅನುಕೂಲ.
ಹಾಗೆ ಪಪ್ಪಾಯಿ ಕೂಡ, ಪಪ್ಪಾಯಿದು ಕೂಡ ಪೂರಾ ಬೇರಿನಿಂದ ಹಿಡಿದು ಅದು ಸೊಪ್ಪಿನವರೆಗೂ ಕೂಡ ಹಣ್ಣು ಗಿಣ್ಣು ಎಲ್ಲ ಶುಗರ್ಗೆ ಈಗೆಲ್ಲ ಏನು ಮಾಡ್ತಿದಾರೆ, ಶೋಕ ಮಳ್ಳಾಗ್ತಾ ಇದ್ದಾರೆ.
ಹ್ಮ್
ಯಾಕಂದ್ರೆ ಎಲ್ಲ ಚಂದ ಚಂದ ವಸ್ತು ಏನಿರ್ತಾವಲ್ಲ ಹಿಂಗೆಲ್ಲ ಪ್ಯಾಕೆಟ್ ಮಾಡಿ ಅದು ಇದು ಮಾಡಿ ಅದಕ್ಕೆ ಮಳ್ಳಾಗ್ತಾ ಇದ್ದಾರೆ. ಅಷ್ಟೇ ಚಂದ ರೋಗಗಳು ಇವತ್ತು ಏನಾಗ್ತಾ ಇದ್ದಾವೆ, ಬರ್ತಾ ಇದ್ದಾವೆ.
ಹರಡ್ತಾ ಇದೆ.
ಅದಕ್ಕೆ ನಾವು ಕುಟ್ಟೋದು ಬೀಸೋದು ಹಳೆ ಕಾಲದಾಗ ಅವು ಸೊಂಟ ನೋವು, ಕೈ ನೋವು, ಮೈ ಕೈ ನೋವು ಎಲ್ಲ ನಾವು ಅವಾಗ ಬರ್ತಿದ್ದಿಲ್ಲ.
ಕರೆಕ್ಟ್.
ಇವತ್ತು ಅವು ಏನಾಗ್ತಾ ಇದ್ದಾವೆ, ನಾವೆಲ್ಲವೂ ನಿಂತ್ಕೊಂಡೇ ಗ್ಯಾಸ್ ಕಟ್ಟಿಯಿಂದ ಒಲೆ ಮಾಡೋದ್ರಿಂದ ಕುಟ್ಟೋದು ಇಲ್ಲ, ತಳಕ್ಕೆ ಕುಂದ್ರೋಂಗಿಲ್ಲ, ರೊಟ್ಟಿ ಬಡಿತಿದ್ವಿ ಎಲ್ಲ. ಅವಾಗ ಕುಂತು ಎದ್ದು ಮಾಡಿ ಎಲ್ಲ ಕೆಲಸ ಮಾಡ್ತಿದ್ವಿ. ಅವಾಗ ಸೊಂಟ ನೋವು ಇರ್ತಿದ್ದಿಲ್ಲ, ಕಾಲು ನೋವು, ಮೈ ಯಾವೂ ಇರ್ತಿದ್ದಿಲ್ಲ, ಯಾವ ರೋಗ ಇರ್ತಿದ್ದಿಲ್ಲ. ಭಾಳ ಅಂದ್ರೆ ಒಂದು ಮಲೇರಿಯಾ, ಒಂದು ಸಿಡುಬು, ಮೈಲಿ ಬಂತು ಅಷ್ಟೇ. ಅದನ್ನು ಸರ್ಕಾರದವರು ಅದನ್ನು ಮೈಲಿ ಹಾಕಿದರೆ ಹೋಗ್ತಾ ಇತ್ತು.
ಈಗ ನೂರಾರು ರೋಗ ಬರ್ತಾವೆ.
ಇವತ್ತ ನೂರಾರು ರೋಗಗಳು, ಸಾವಿರಾರು, ನೂರಾರಲ್ಲ ಸಾವಿರಾರು ರೋಗಗಳಿದ್ದಾವೆ. ಯಾಕಂದ್ರೆ ಇದ್ರದ್ದು ಸೊಪ್ಪಿನ ಮಹತ್ವ ಅವರಿಗೆ ಅರಿವು ಆಗಬೇಕು. ಯಾಕಂದ್ರೆ ಮಕ್ಕಳಿಗೆ ಇದು ಇಂಥದ್ದು, ಈ ಅಲಸಂದಿ ತಿಂದ್ರೆ ಹಿಂಗಾಕತಿ, ಈ ಸಿರಿಧಾನ್ಯಗಳು ಅಂತ ಬಂದಾವು. ಆ ಸಿರಿಧಾನ್ಯಗಳಂದ್ರೆ ಅವರಿಗೆ ಗೊತ್ತಿಲ್ಲ. ಸಿರಿ ಅಂದ್ರೆ ಸಂಪತ್ತು, ಹೌದಾ? ಅದು ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ಸಂಪತ್ತನ್ನು ಕೊಡುವಂಥದ್ದು ಒಂದು ಸಿರಿಧಾನ್ಯಗಳ ಮಹತ್ವ ಆಗಿದೆ. ಅವು ಆ ಕಾಳಿನ ಹೆಸರು ಆ ಮಕ್ಕಳಿಗೆ ಗೊತ್ತಿಲ್ಲ. ಯಾಕಂದ್ರೆ ಅದನ್ನು ನಾವು ಸಣ್ಣಂದಿರ್ತ ನಾವೇನು ಮಾಡ್ತಿದ್ವಿ, ತಂಬುಳಿ ಒಳಗೆ ಈ ನವಣಕ್ಕಿ ಅನ್ನ, ಅವೆಲ್ಲ ಸಾವಕ್ಕಿ ಅನ್ನ ನಮಗೆಲ್ಲ ಮಾಡಿಕೊಡ್ತಿದ್ರು. ಅದು ಗಡಿಗೆ ಒಳಗೆ ಮಾಡಿಕೊಡ್ತಿದ್ರು. ಗಡಿಗೆ ಒಳಗೆ ಮಾಡಿಕೊಟ್ಟಂಥದ್ದು ಆರೋಗ್ಯಕವಂಥದ್ದು ಇದು. ಇವತ್ತು ಇಂಡಾಲಿಯಂ ಪಾತ್ರೆ, ಅಲ್ಯೂಮಿನಿಯಂ ಪಾತ್ರೆ, ಇವೆಲ್ಲ ಪಾತ್ರೆಗಳು ಏನಾಗ್ತಾ ಇದಾವೆ ಅಂದರೆ ನಮಗೆ ಅಲ್ಲಿ ಕೆಮಿಕಲ್ಸ್ ಮಿಕ್ಸ್ ಆಗಿರೋದ್ರಿಂದ ಅಷ್ಟೇ ಚಂದ ರೋಗಗಳು ನಮ್ಗೆ ಇವತ್ತು ಬರ್ತಾ ಇದ್ದಾವೆ. ಇದು ನಾನು ಸಹ ಒಬ್ಬ ಶಾಲಾ ಶಿಕ್ಷಕಿ ಆಗಿರೋದ್ರಿಂದ ಈ ಮಕ್ಕಳಲ್ಲಿ ಸೈನ್ಸ್ ಟೀಚರ್ ಆದರೂ ನಾನು ಒಂದು Bharat Jnana Vigyan state E C member, district convener. ನಿನ್ನೆ ಅದನ್ನು ನಾವು ಝಡ್ಪಿ ಒಳಗೆ ಮಕ್ಕಳ ಸಾಹಿತ್ಯ ಬರೆದಂಥ ಸಾಹಿತ್ಯವನ್ನು ಪುಸ್ತಕ ಪ್ರಿಂಟ್ಗೆ ಝಡ್ಪಿ ಅವರಿಗೆ ಕೊಟ್ಟು ನಾವು ಸಿ ಅವರಿಗೆ ಕೊಟ್ಟು ಬಂದಿದ್ದೇವೆ ಇವತ್ತು ನಿನ್ನೆ ನಾವು. ಅದಕ್ಕೆ ಇದು ಮಕ್ಕಳಿಗೆ ಇವತ್ತಿನ ಪೀಳಿಗೆ, ನಾಳೆ ಮುಂದಿನ ಪ ಅವ್ರ ಮೊಮ್ಮಕ್ಕಳಿಗೆ ಎಲ್ಲ ಬರ್ತಾ ಇರ್ಬೇಕು. ಯಾಕಂದ್ರೆ ನಾವು ಬಿದ್ದೋಗೋ ಮರ, ಅವರಿಗೆ ನಾವು ಹಿರಿಯರಾದರು ಇದನ್ನು ಆ ಮಕ್ಕಳಿಗೆ ನಾವು ಇದನ್ನು ಸರಿಪಡಿಸಿ ಇದು ಹಿಂಗೆ ಇದು ಹಿಂಗೆ ಅಂತೇಳಿ ನಾವು ಅವರಿಗೆ ಎಲ್ಲವನ್ನು ಮೈದಾ ಹಿಟ್ಟು, ಬ್ರೆಡ್, ಆ ಇವೆಲ್ಲ ಅಕ್ಕಿ ಪಕ್ಕಿ ತಿನ್ನೋದ್ರಿಂದ ಇವತ್ತು ಶುಗರ್ ಬಂದಿರೋದ್ರಿಂದ ಯಾವ ಅನ್ನನೂ ಇಲ್ಲ, ಯಾವೂ ಇಲ್ಲ, ಇಡ್ಲಿನೂ ಇಲ್ಲ. ಅದಕ್ಕೋಸ್ಕರ ರೊಟ್ಟಿ, ಚಪಾತಿ, ಅದ ನವಣಕ್ಕಿ, ಸಾವಕ್ಕಿ, ಅಗಸಿ, ಗುರಳ್ಳು ಇಂಥವೆಲ್ಲ ಇವನ್ನೆಲ್ಲ ಮಕ್ಕಳಿಗೆ ಅದರ ಹೆಸರುಗಳೇ ಗೊತ್ತಿಲ್ಲ.
ಹ್ಞೂ
ಅದಕ್ಕೋಸ್ಕರ ಆ ಹೆಸರುಗಳನ್ನು ಕೂಡ, ಯಾಕಂದರೆ ಕೆಲವು ಇಂಗ್ಲೀಷ್ ಅದಾವ ಅಲ್ಲಿ ಈಗ ಅಲ್ಲೇ ಕಟ್ಟಿದಲ್ಲಿ ಅಲ್ಲಿ ಎಕ್ಸಿಬಿಷನ್ ಇಟ್ಟಲ್ಲಿ ಅದನ್ನು ಪರ್ಟಿಕ್ಯುಲರಾಗಿ ಹಕ್ಕರಿಕೆ ಅಂದರೆ ಅದಕ್ಕೆ ಹತ್ತು ಹತ್ತು ರೂಪಾಯಿ ಕೊಟ್ಟು ಒಂದು ತರಕಾರಿ ತೊಗೊಳೋದಕ್ಕಿಂತ ಹತ್ತು ಪೈಸಾ ಹಕ್ಕರಿಕೆ ಏನೈತಲ್ಲ ಅದು ಇಡೀ ನಮ್ಮ ಆರೋಗ್ಯಕ್ಕೆ ಒಳ್ಳೆಯ ಒಂದು ಸೊಪ್ಪಾಗಿರುವುದರಿಂದ ರಾಜಗಿರಿ ಕೆಂಪದಿರ್ಬೋದು, ಹಸಿರದಿರ್ಬೋದು, ಎಲ್ಲವೂ ತರಕಾರಿಗಳು ಅನ್ನ ನಾವು ಸೊಪ್ಪುಗಳನ್ನು ಜಾಸ್ತಿ ತಿಂದಾಗ ಮಾತ್ರ ನಮ್ಮ ಆರೋಗ್ಯ ಎಲ್ಲ ಹೆಲ್ತ್ is wealth, ಆರೋಗ್ಯನ ಭಾಗ್ಯ.
ಹ್ಞೂ
ನಾವ ನೆಟ್ಟಗಿಲ್ಲ ಅಂದ್ರೆ ನಮ್ಮ ಪಾಲಿಗೆ ಜಗತ್ತ ನೆಟ್ಟಗಿಲ್ಲ, ಸೊಟ್ಟಾಗ್ಬಿಡ್ತದೆ. ಹಾಗಾಗಿ ಈ ಆರೋಗ್ಯದ ಒಂದು ದೃಷ್ಟಿಯಿಂದ ಇವತ್ತಿನ ಸೊಪ್ಪಿನ ಮೇಳ ಮೊದಲ ಬಾರಿಗೆ ನಮ್ಮ haveri ಜಿಲ್ಲೆಯೊಳಗಾಗಿದೆ. ಅದರ ಉಪಯೋಗವನ್ನು ತಾವೆಲ್ಲರೂ ತಗೋಬೇಕು ಅಂತ ಹೇಳ್ತಾ ನನಗೆ ಅವ್
ಮೇಡಮ್, ಈಗ ಈ ಸೊಪ್ಪಿನ ಮೇಳ ಇವತ್ತು ಮತ್ತು ನಾಳೆ ಇರುತ್ತೆ.
ಹಾಂ
ಇದು ತುಂಬ ಕಡಿಮೆ ಸಮಯ ಇದೆ, ಆದರೆ ಇದರ ಉಪಯೋಗ ತುಂಬ ದೊಡ್ಡದಿದೆ.
ಹೌದು, ಅದು ಪೀಳಿಗೆವರೆಗೂ ಹೋಗ್ಬೇಕು.
ಆದರೆ ಇದನ್ನು ಜನ ಉಪಯೋಗಿಸ್ಕೋಬೇಕು.
ಅಲ್ಲ, ಇವತ್ತಿನ ಪೀಳಿಗೆ ಅಲ್ಲ, ಅದು ಮುಂದಿನ ಸಾವಿರಾರು ವರ್ಷಗಳವರೆಗೂ ಈ ಇದೇನಾಗ್ತಾ ಇರಬೇಕು, ಇದು ಹೋಗ್ತಾ ಇರಬೇಕು ಸೊಪ್ಪಿನ ಮೇಳ.
ಅಲ್ಲ, ಇದನ್ನ
ಅದರದ್ದು ಅರವ ಅರಿವು ಎಲ್ಲರಿಗೂ ಬರಲೇಬೇಕು.
ಇದರ ಅರಿವು ಬರಬೇಕು ಜನಕ್ಕೆ.
ಇವತ್ತ ಮುಗಿಬಾರ್ದು ಅದು.
ಏನಾರಿಗೆ ಹಾಂ ಇದು ಇದು ಜನಕ್ಕೆ ಅರಿವು ಬರಬೇಕು.
ಹಾಂ, ಜನಕ್ಕೆ ಅರಿವು ಬರಬೇಕು
ಈ ಮೇಳದಲ್ಲಿ ಪಾಲ್ಗೊಂಡು ಮಕ್ಕಳ ಸಮೇತ ಬಂದಾಗ ಇನ್ನೂ ಅನುಕೂಲ ಆಗುತ್ತೆ.
ಬಂದಾಗ. ಅದಕ್ಕೆ ನಾನು ಹೇಳೋದು, ಅವರ ಪಾಲಕರು ಕೂಡ ಈ ಮಕ್ಕಳ ಸಮೇತ ಇಲ್ಲಿ ಕರ್ಕೊಂಡು ಬಂದಾಗ ಇದೇನು ಅಂಥೇಳಿ ಎಲ್ಲ ಇದರ ಅರಿವು, ಸೊಪ್ಪಿನ ಮೇಳದ ಅರಿವು ಅವರಿಗೆಲ್ಲ ಆಗ್ತೈತಿ.
ಹಾಂ.
ಅರಿವೇ ಗುರು. ಹಾಗಾಗಿ ಇವತ್ತು ನನಗಿಲ್ಲಿ ಮಾತನಾಡಲಿಕ್ಕೆ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದನೆ, ಅಭಿನಂದನೆ. ನನ್ನ ಹೆಸರು Renuka Gudimani, municipal high school retired teacher, Bharat Jnana Vijnana ಸಮಿತಿಯ ರಾಜ್ಯ ಸಮಿತಿ ಸದಸ್ಯ, ಜಿಲ್ಲಾ ಸಂಚಾಲಕಿ. ಧನ್ಯ.